ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಮೂಡಿಬಂದಿದೆ. ಇವತ್ತಿನ ಸಂಚಿಕೆಯಲ್ಲಿ ಅಜ್ಜಿ ಅಂದರೆ ಪ್ರಮೋದ ದೇವಿಯವರು ಸೀಕ್ರೆಟ್ ಪಾರ್ಟ್ನರ್ ಯಾರು ಅನ್ನೋ ಸತ್ಯನ ಹೇಳಕೊಟ್ಟಿದ್ದಾರೆ. ಇಲ್ಲಿ ಸತ್ಯ ಕೇಳಿದವರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಅನಿಕಾ, ಪ್ರತಿ ಕ್ಷಣನೂ ನೀನು ರವಿ ಕೇಳ್ತಿದ್ರಲ್ವ ಸೀಕ್ರೆಟ್ ಪಾರ್ಟ್ನರ್ ಯಾರು ಯಾರು ಅಂತ, ಇವಾಗ ಹೇಳ್ತೀವಿ ಕೇಳಿಸ್ಕೊಳ್ಳಿ, ಸೀಕ್ರೆಟ್ ಪಾರ್ಟ್ನರ್ ಈ ಕಾವೇರಿನೇ ಅಂತ ಪ್ರಮೋದ ದೇವಿ ಜೋರಾಗಿ ಹೇಳ್ತಾರೆ. ಆ ಮಾತಿಗೆ ಅನಿಕಾ ಹಾಗೂ ಅಂಬಿಕಾ, ವಿವೇಕ್, ಆಮೇಲೆ ಬೃಂದ ಎಲ್ಲರಿಗೂ ಶಾಕ್ ಆಗುತ್ತೆ. ಒನ್ ಆಫ್ ಒನ್ ಅಗಸ್ತ್ಯನಿಗೂ ಕೂಡ ಶಾಕ್ ಆಗುತ್ತೆ. ಆ ಶಾಕಲ್ಲಿ ಎಲ್ಲರೂ ಇರಬೇಕಾದ್ರೆ ಇಲ್ಲಿ ಅನಿಕಾ ಮತ್ತೆ ವಿವೇಕ್ ತಲೆ ತುಂಬ್ತಾನೆ, ಈ ಸೀಕ್ರೆಟ್ ಪಾರ್ಟ್ನರ್ನ ಕಾವೇರಿ ಮಾಡಿದ್ದಕ್ಕೆ ಈ ಮನೆ ಬಿಟ್ಟು ನಾವು ಹೊರಡೋಣ, ಹೊರಡಲೇಬೇಕು ಅಂದಾಗ ಇಲ್ಲಿ ಡ್ರಾಮಾ ಮಾಡ್ದಂಗೆ ಮಾಡ್ತಾನೆ ವಿವೇಕು. ಇಲ್ಲಿ ಅನಿಕಾ ಎಲ್ಲ ಪ್ಯಾಕಿಂಗ್ ಮಾಡ್ಕೋತಾಳೆ, ಬಟ್ಟೆ ಪ್ಯಾಕ್ ಮಾಡಿಕೊಂಡು ಹೊರಟೋಗ್ತಾರೆ. ಆಗ ನಿಂತ್ಕೋ ಅನಿಕಾ, ಮನೆ ಬಿಟ್ಟು ಹೋಗಬೇಡ ಅನಿಕಾ ಅಂತ ಅಂಬಿಕಾ ಎಷ್ಟೊಂದು ಕೇಳ್ಕೊತಿರ್ತಾಳೆ. ಆದರೂ ಕೂಡ ಇಲ್ಲ, ನಾವು ಮನೆ ಬಿಟ್ಟು ಹೋಗ್ತೀವಿ, ಅಜ್ಜಿ ಅವಳನ್ನು ಸೀಕ್ರೆಟ್ ಪಾರ್ಟ್ನರ್ ಆಗಿ ಮಾಡ್ತಾರೆ, ಹಾಗಿದ್ರೆ ಈ ಮನೆ ಸವಾಸನೆ ಬೇಡ ನನಗೆ ಅಂತ ಅನಿಕಾ ಮನೆ ಬಿಟ್ಟು ಹೋಗ್ತಾ ಇದ್ದಾಳೆ. ಈಗ ಅಜ್ಜಿ ಮತ್ತು ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈ ಕಡೆ ಅಜ್ಜಿ ಕಡೆ ಹೋಗಿ ಕಾವೇರಿ ನನ್ಯಾಕೆ ಮಾಡಿದ್ರಿ ಅಜ್ಜಿ ಸೀಕ್ರೆಟ್ ಪಾರ್ಟ್ನರ್ನ ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಸತ್ಯ ಹೇಳ್ತಾರ ಪ್ರಮೋದ ದೇವಿಯವರು, ಯಾಕೆ ಮಾಡಿರೋದು ಸೀಕ್ರೆಟ್ ಪಾರ್ಟ್ನರ್ ಅನ್ನೋ ಸತ್ಯ ಹೇಳ್ತಾರ. ಅದಕ್ಕೆಲ್ಲ ಅವರಪ್ಪನೇ ಕಾರಣ, ಕಾವೇರಿ ಅವರಪ್ಪ, ಅದಕ್ಕೆ ಸೀಕ್ರೆಟ್ ಪಾರ್ಟ್ನರ್ ಆಗಿ ಮಾಡಿರ್ತಾರೆ. ಆ ಸತ್ಯ ಗೊತ್ತಾಗುತ್ತಾ ಕಾವೇರಿಗೆ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.